ಬೇಕು. ಇಲ್ಲಿವರೆಗೂ ಹೋರಾಟ. ಈ ಭಾಗದ ಪುಟ್ಟಸ್ವಾಮಿಗೌಡರಿಗೆ, ಈ ಭಾಗದ ಪುಟ್ಟಸ್ವಾಮಿಗೌಡರಿಗೆ, ಈ ಭಾಗದ ಶಾಸಕರಿಗೆ, ನ್ಯಾಯ ಇಲ್ಲತಕ್ಕಂಥ ಶಾಸಕರಿಗೆ.
ನಮ್ಮ ಹೆಸರು ಓಬಳೇಶ್ ಅಂತ ಹೇಳ್ಬಿಟ್ಟು, ವಾಡಸಳ್ಳಿ. ಸೊ ಬುದ್ಧ, ಬಸವ, ಅಂಬೇಡ್ಕರ್ ಸಿದ್ಧಾಂತದ ಮೇಲೆ ಬೆಳೆದು ಬಂದಿರತಕ್ಕಂಥ ಒಂದು ದಲಿತ ಹೋರಾಟಗಾರ. ಈಗಲೂ ಸಹ ತಾಲೂಕು ದಲಿತ ಸಂಘರ್ಷ ಸಮಿತಿಯ ಒಬ್ಬ ಕೋ ಅಡ್ವೈಸರಾಗಿ ಕೆಲಸ ಮಾಡ್ತಾಯಿದ್ದೀವಿ. ಮತ್ತು ಒಬ್ಬ ಹೊರಗುತ್ತಿಗೆಯ ಶಿಕ್ಷಕನಾಗಿಯೂ ಸಹ ಎಮ್ ಎ ಬಿ ಎಡ್ ಮಾಡಿ ಇದನ್ನು ಈಗ ಮಾಡ್ತಾ ಮುಂದುವರಿಸ್ತಾ ಇದ್ದೀವಿ. ಆದರೆ ನಾವು ಕೇಳ್ತಾ ಇರೋದು ಕೇಳ್ತಾ ಇರೋದು ಏನಪ್ಪ ಅಂದರೆ, ನಿಮ್ಮ ನಮ್ಮ ನೀರು ನಮಗೆ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಈಗ ತಾವೇನು ಹೇಳಿದ್ರ, ಇಲ್ಲಿ ಯಾವುದೋ ಒಂದು ರಾಜಕೀಯ ಇದು ನಡೀತಾ ಇದೆ, ಕುತಂತ್ರ ನಡೀತಾ ಇದೆ. ಇಲ್ಲಿ ಯಾವುದೂ ರಾಜಕೀಯ ಕುತಂತ್ರ ಇಲ್ಲ. ಈಗಾಗಲೇ ನಮ್ಮ ಎಲ್ಲ ದಲಿತ ಸಂಘಟನೆಗಳು ಸಹ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ದಾವೆ. ಮುಂದೆನೂ ಸಹ ಈ ಒಂದು ಹೋರಾಟಕ್ಕೆ ನಮ್ಮ ಬೆಂಬಲ ಸದಾಕಾಲ ಇದ್ದೇ ಇರುತ್ತೆ. ಮುಂದೆನೂ ಸಹ ನಾವು ಹೋರಾಟವನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ನಮ್ಮ ನಮ್ಮ ನೀರು ನಮ್ಗೆ ಬೇಕೇ ಬೇಕು. ಅದು ನಮ್ಮ ನೀರು, ನಮ್ಮ ಹಕ್ಕು. ನಮಗೆ ನೀರನ್ನು ಕೊಡಿ, ಇಲ್ಲ ಅಲ್ಲಿಂದ ನೀವು ನೀರನ್ನು ತೆಗೆದುಕೊಂಡು ಹೋಗಿ, ನಾವೇನು ಬೇಡ ಅಂತ ಹೇಳಿಲ್ಲ. ಬಟ್ ನಮ್ಗೆ ನೀರು ಕೊಡದೇನೆ ನಮ್ಗೆ ಅನ್ಯಾಯ, ರೈತರಿಗೆ ಅನ್ಯಾಯ ಮಾಡಿ ನೀವು ಬೇರೆ ಕಡೆ ನೀರು ತಗೊಂಡು ಹೋಗ್ತಕ್ಕಂಥದ್ದು ಅಷ್ಟೊಂದು ಸಮಂಜಸ ಅಲ್ಲ ಅಂತಕ್ಕಂಥದ್ದನ್ನು ನಮ್ಮ ಈ ಒಂದು ಮಾಧ್ಯಮದ ಮುಖಾಂತರ ನನ್ನ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.
ಈಗ ಈ ದಿನಕ್ಕೆ ನಮ್ಮ ಒಂದು ವಾಟದ ಹೊಸಳ್ಳಿ ಕೆರೆ ಅಚ್ಚುಕಟ್ಟದಾರ ಹೋರಾಟ ಮೂವತ್ನಾಲ್ಕು ಮೂವತ್ತ ನಾಲ್ಕನೇ ದಿನಕ್ಕೆ ಸೇರಿದೆ. ಇವತ್ತು ನಮ್ಮ ಹೋರಾಟ ಒಂದು ಬೆಂಬಲಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘದವರು ಕೂಡ ನಮ್ಮ ಬೆಂಬಲಕ್ಕೆ ಬಂದು ನಿಂತಿದ್ದಾರೆ. ನಮಗೆಲ್ಲ ಇದೇ ರೀತಿ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಸಂಘಟನೆಗಳು ನಮ್ಮ ಬೆಂಬಲಕ್ಕೆ ನಿಲ್ಲಲು ಬರ್ತಾ ಇದ್ದಾರೆ. ದಿನೇ ದಿನೇ ನಮ್ಮ ಈ ಒಂದು ಹೋರಾಟ ಇನ್ನ ಕಾವು ಜಾಸ್ತಿ ಆಗ್ತಿದೆ. ನಮಗೆ ನ್ಯಾಯ ಸಿಗುವವರೆಗೂ, ನಮ್ಮ ಒಂದು ಹೋರಾಟಕ್ಕೆ ನ್ಯಾಯ ಕೊಡುವವರೆಗೂ ನಮ್ಮ ಈ ಹೋರಾಟ ನಿಲ್ಲೋದಿಲ್ಲ. ಇದರಲ್ಲಿ ಯಾವುದೇ ಒತ್ತಡಗಳು ಬಂದರೂ, ಯಾವುದೇ ನಮಗೆ ನಮ್ಮ ಒಂದು ಹೋರಾಟಕ್ಕೆ ಮನ್ನಣೆ ಕೊಡ್ದಿರಾ ನಮ್ಮನ್ನ ಕಡೆಗಣಿಸಿದ್ರು ಸಹಿತ ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟವನ್ನು ಕೈ ಬಿಡೋದಿಲ್ಲ. ಸಂಸ್ಥೆಗಳು ಕೂಡ ನಗರ ಭಾಗಕ್ಕೆ ನೀರು ಒದಗಿಸ್ಕೊಳ್ಳೋಕೆ ತುಂಬಾ ಒಂದು ಯೋಜನೆಗಳಾಗ್ಲಿ ತುಂಬಾ ಹೇಳ್ತಿದ್ದಾರೆ. ಆ ಒಂದು ಯೋಜನೆಗಳಿಗೆ ಮತ್ತು ಅವ್ರು ಕೊಡುವಂತ ಎಲ್ಲದಕ್ಕೂ ನಮ್ಮ ಪೂರ್ತಿ ಬೆಂಬಲ ಇದೆ. ಈಗ ನಾಡೋದೇನು ಹತ್ತನೇ ತಾರೀಕು ಏನು ಅವರು ಬೃಹತ್ ಬೈಕ್ ಬೃಹತ್ ಬೈಕ್ ರ್ಯಾಲಿ ಇಟ್ಕೊಂಡಿದಾರೋ ಅದಕ್ಕೂ ನಮ್ಮದು ಕೂಡ ಸಂಪೂರ್ಣ ಬೆಂಬಲ ಇದೆ. ನಾವು ಕೂಡ ಅದಕ್ಕೆ ನೋಡಿ, ಇಲ್ಲಿ ಒಂದು ರೈತನಿಗೆ ತೊಂದರೆ ಆಗದಿರಾ, ಯಾವ ರೈತನು ಹೊಟ್ಟೆ ಹೊಡಿದಿರಾ, ಇಲ್ಲಿ ರೈತರಿಗೆ ಅನುಕೂಲ ಆಗುವಂತ ಯೋಜನೆಗಳು ತುಂಬಾ ಹೇಳ್ತಿದ್ದಾರೆ. ಅಲ್ಲಿ ಬಂದು ರೈತರನ್ನ ಎದುರಾಕೊಂಡು ಅವ್ರ ಜೀವನ ಒಂದು ಆಧಾರವಾಗಿರುವಂಥ ಕೆರೆ ನೀರು ತಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಪೊಳ್ಳು ಹೇಳೋ ಬದಲು ಇಲ್ಲಿರುವಂಥ ಕೆರೆಗಳ ಇಟ್ಕೊಂಡು ಸುತ್ತಮುತ್ತಲೇ ನೀವು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ನೀರು ಕೊಟ್ಟರೆ ಯಾರ್ದು ತಕರಾರಿಲ್ಲ. ನಗರ ಭಾಗಕ್ಕೆ ನೀರು ಬೇಕು, ಇವಾಗ ಇಲ್ದಿದ್ರು ಮುಂದಿನ ದಿನಗಳಲ್ಲಿ ಬೇಕು, ಯಾರು ಕೊಡಲ್ಲ ಅಂತ ಹೇಳ್ತಿಲ್ಲ. ನಮ್ಮ ತಾಲೂಕಿಗೆ ನೀವು ನಮ್ಮ ಗೋರಿ ಏನು ವಾಡದೊಸಳಿ ಕೆರೆ ಎಲ್ಲ ಅಚ್ಚು ಏನು ಊಡೆತ್ತಿ ಅದಕ್ಕೆ ಪೈಪ್ಲೈನ್ ಹಾಕಿ ನೀರು ಬಿಟ್ಟು ಗೌರಿಬಿದನೂರು ಕಡೆ ನಮ್ಮ ಸರ್ಕಾರದಿಂದ ಒಂದು ಸುತ್ತೋಲೆ ಮಾಡಿಕೊಟ್ಟು ನೀವು ನೀರು ತಗೊಂಡು ಬರೋದು ನಾಲ್ಕೈದು ವರ್ಷ ಆದ್ಮೇಲೆ ಇಲ್ಲಿ ಈಗ ರೆಡಿಯಾಗಿರುವಂಥ ಪಕ್ಕದಲ್ಲಿರುವಂಥ ಕೆರೆಗಳಿಗೆ ಅದನ್ನೇ ಪುನಶ್ಚೇತನಗೊಳಿಸ್ಕೊಂಡು ಯಾವ ರೈತನ ಅಡ್ಡಂಕಿ ಏನು ಇಲ್ದಿರ ಇಲ್ಲಿ ಎರಡು ಮೂರು ಪಂಚಾಯತ್ಗೆ ಅನುಕೂಲ ಆಗುತ್ತೆ ಈ ಕೆರೆ ಇಂಪ್ರೂವ್ಮೆಂಟ್ ಮಾಡ್ತಾರೆ. ರೈತರೇ ತುಂಬಾ ಜನ ಬನ್ನಿ ನಮ್ಗೆ ಅನುಕೂಲ ಮಾಡ್ಕೊಡಿ ಅಂತ ಹೇಳ್ತಿದಾರೆ. ಇದ್ರ ಮೇಲೆ ನೀವೇ ಯೋಚನೆ ಮಾಡಿ. ನಾವು ಅವೈಜ್ಞಾನಿಕ ಅಂತ ಏನಕ್ಕೆ ಹೇಳ್ತಾ ಇದೀವಿ, ಇದನ್ನ ವೈಜ್ಞಾನಿಕ ಅಂತ ಏನ್ ಹೇಳ್ತಾ ಇದೀವಿ ಅದ್ರ ಬಗ್ಗೆ ಸ್ವಲ್ಪ ಕೂಲಂಕುಷವಾಗಿ ಚರ್ಚಿಸಿ ಯೋಚನೆ ಮಾಡಿ ವೈಯಕ್ತಿಕ ಪ್ರತಿಷ್ಠೆಯನ್ನ ನೀವು ಬದಿಗಿಟ್ಟು ದಯವಿಟ್ಟು ರೈತರಿಗೆ ಏನಾದ್ರು ಅನುಕೂಲ ಮಾಡಬೇಕು, ಈ ತಾಲೂಕಿನ ಜೀವಂತವಾಗಿ ಬಿಡಬೇಕು ಅನ್ನೋ ಯೋಚನೆ ಇದ್ರೆ ದಯವಿಟ್ಟು ರೈತರಿಗೆ ಅನುಕೂಲ ಮಾಡಿ. ಇಲ್ಲ ಯಾರು ಹೆಂಗಾದ್ರೂ ಹಾಳಾಗೋಗ್ಲಿ, ನನ್ನ ಮಾತೇ ಗೆಲ್ಲಬೇಕು, ನಂಗೆ ದುಡ್ಡೇ ಬೇಕು ಅಂತ ಹೇಳಿದ್ರೆ ನಿಮ್ಮ ಒಂದು ಈ ಏಕಛತ್ರಾಧಿಪತ್ಯ ತುಂಬಾ ದಿನಗಳು ನಡೆಯಲ್ಲ. ನಿಮ್ಮ ಇಷ್ಟ ಪ್ರಕಾರ ಹೋದ್ರೆ ನಾವು ಇದನ್ನ ಅಡ್ಡಿಪಡಿಸೇ ಪಡಿಸ್ತೀವಿ. ನಾವು ಯಾವುದೇ ಕಾರಣಕ್ಕೆ ರೈತರು ಅಡ್ಡ ಬಂದೋದ್ರ ಮಲಗ್ತೀವಿ, ನಾವು ಪ್ರಾಣ ಆದ್ರೂ ಬಿಡ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮ ಭಾಗದ ನೀರಂತ ನಾವು ಬಿಡೋದಿಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ.
ಚೆಲ್ಲುತ್ತೇವೆ. ರೈತರ ಹೋರಾಟ ಯಶಸ್ವಿಯಾಗಲಿ, ರೈತರ ಹೋರಾಟ ಚಿರಾಯುವಾಗಲಿ, ಕಾರ್ಮಿಕರ ಮತ್ತು ಕಾರ್ಮಿಕರ ಹೋರಾಟ ಚಿರಾಯುವಾಗಲಿ.
ಈ ಹೋರಾಟದಲ್ಲಿ ತೋಕಲಹಳ್ಳಿ ಲಕ್ಷ್ಮೀರೆಡ್ಡಿ, ಹಸಿರು ಸೇನೆಯ ತಾಲೂಕು ಅಧ್ಯಕ್ಷ ರಮಣರೆಡ್ಡಿ, ದೊಡ್ಡಕುರುಗೋಡು ಬಾಬಣ್ಣ, ಚನ್ನಬೈರೇನಹಳ್ಳಿ ನರಸಿಂಹಪ್ಪ, ಆನೆಗೊಂಬರಾಯಪ್ಪ, ಸನತ್ ಕುಮಾರ್ ಶೆಟ್ಟಿ, ಹರ್ಷವರ್ಧನ್, ಸಬ್ಬನಹಳ್ಳಿ ನವೀನ್, ಸಿಪಿಎಂ ರವಿ, ಚಿಕ್ಕಟಗೆರೆ ಶ್ರೀನಿವಾಸ್, ನಕ್ಕಲಹಳ್ಳಿ ಶಿವಾರೆಡ್ಡಿ, ಶ್ರೀನಿವಾಸರೆಡ್ಡಿ, ಗುಡಪಲ್ಲಿ ನವೀನ್ ಭಾಗಿಯಾಗಿದ್ದರು.